ಮಾರ್ಚ್ ಹದಿನಾಲ್ಕು ಅಥವಾ ಹದಿನೈದಕ್ಕೆ ಲೋಕಸಭಾ ಚುನಾವಣೆ ಘೋಷಣೆಯಾಗುವ ಸಾಧ್ಯತೆ ಇದೆ. ನಿನ್ನೆ ಚುನಾವಣಾ ಆಯೋಗದ ಅಧಿಕಾರಿಗಳು ಗೃಹ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ. ಅರಸೇನಾ ಪಡೆಗಳನ್ನು ಎಲ್ಲೆಲ್ಲಿ ಯಾವ ಎಷ್ಟರ ಮಟ್ಟಿಗೆ ನಿಯೋಜನೆ ಮಾಡಬೇಕು ಅನ್ನುವ ಚರ್ಚೆಯಾಗಿದೆ. ಕೊನೆಯ ಹಂತದಲ್ಲಿದೆ. ಯಾವಾಗ ಬೇಕಾದರೂ ಚುನಾವಣೆ ಘೋಷಣೆಯಾಗಬಹುದು. ಇಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣಾ ಘೋಷಣೆಗೆ ದಿನಗಣನೆ ಶುರುವಾಗಿರುವಂತಹ ಸಂದರ್ಭದಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆ ಬಹಿರಂಗ ಆಗಿದೆ. ಒಂದು ಬಾರಿ ಚುನಾವಣೆ ಘೋಷಣೆ ಆದ ಮೇಲೆ ಸಮೀಕ್ಷೆ ಮಾಡುವ ಹಾಗಿಲ್ಲ. ಕೊನೆಯ ಹಂತದಲ್ಲಿ ನಡೆದಿರುವಂತಹ ಈ ಸಮೀಕ್ಷೆ ಟೈಮ್ಸ್ now ಮತ್ತು ಇ ಟಿ ಜಿ ಸಂಸ್ಥೆ ನಡೆಸಿರುವಂತಹ ಈ ಸಮೀಕ್ಷೆಯಲ್ಲಿ ಯಾರು ಎಷ್ಟು ಸ್ಥಾನಗಳನ್ನು ಪಡೀತಾರೆ? ಹೈ ವೋಲ್ಟೇಜ್ ಸಮೀಕ್ಷೆ ಇದು, ಹೈ ವೋಲ್ಟೇಜ್ ಚುನಾವಣೆ ಇದು. ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ನಾನೂರು ಸ್ಥಾನಗಳನ್ನು ಮುಟ್ಟುತ್ತಾ ನಾನೂರು ಸ್ಥಾನದ ಟಾರ್ಗೆಟ್ ಹಾಕಿದ್ದಾರೆ ನರೇಂದ್ರ ಮೋದಿ. ಬಿಜೆಪಿ ಸ್ವಂತ ಬಲದ ಮೇಲೆ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂತಹ ಟಾರ್ಗೆಟ್ ಅನ್ನ ಬಿಜೆಪಿ ಹಾಕಿಕೊಂಡಿದೆ. ನಾನೂರು ಸ್ಥಾನ ಎನ್ ಡಿ ಎ ಮೈತ್ರಿಕೂಟ, ಬಿಜೆಪಿ ಮುನ್ನೂರ ಎಪ್ಪತ್ತು ಸ್ಥಾನಗಳಲ್ಲಿ ಗೆಲ್ಲಬೇಕು ಅನ್ನೋದು target. I N D I A ಮೈತ್ರಿಕೂಟಕ್ಕೂ target ಇದೆ. ಕಾಂಗ್ರೆಸ್ ನೇತೃತ್ವದ ಇಪ್ಪತ್ತೇಳು ಪಕ್ಷಗಳ I N D I A ಮೈತ್ರಿಕೂಟಕ್ಕೆ ನರೇಂದ್ರ ಮೋದಿಯವರನ್ನ ಅಧಿಕಾರದಿಂದ ಕೆಳಗಿಳಿಸುವಂತಹ ಟಾರ್ಗೆಟ್ ಇದೆ. ಇಂತಹ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಇನ್ನೇನು ಚುನಾವಣೆಗೆ ಹೋಗುವಂತಹ ಸಂದರ್ಭದಲ್ಲಿ ಸಮೀಕ್ಷೆ ಮಾಡಿದ್ದಾರೆ ಟೈಮ್ಸ್ now ಮತ್ತು ಇ ಟಿ ಜಿ. ಮಾರ್ಚ್ ಎಂಟನೇ ತಾರೀಕಿನವರೆಗೆ, ಫೆಬ್ರವರಿ ಇಪ್ಪತ್ತರಿಂದ ಮಾರ್ಚ್ ಎಂಟನೇ ತಾರೀಕಿನವರೆಗೆ ನಡೆದಿರುವಂತಹ ಸರ್ವೆ ಇದು. ನಾನು ಮೊದಲಿಗೆ ಒಟ್ಟಾರೆ ನಂಬರ್ಸನ್ನು ನಿಮಗೆ ಕೊಟ್ಟುಬಿಡ್ತೀನಿ. ಮೊದಲ ನಂಬರ್ಸನ್ನು ಕೊಡ್ತೀನಿ. ಟೈಮ್ಸ್ now ಮತ್ತು ಇ ಟಿ ಜಿ ಸರ್ವೆಯ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಐವತ್ತೆಂಟರಿಂದ ಮುನ್ನೂರ ತೊಂಬತ್ತೆಂಟು ಸ್ಥಾನಗಳನ್ನು ಗಳಿಸುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಮುನ್ನೂರ ಐವತ್ತೆಂಟರಿಂದ ಮುನ್ನೂರ ತೊಂಬತ್ತೆಂಟು ಸ್ಥಾನಗಳನ್ನು ಎನ್ ಡಿ ಎ ಮೈತ್ರಿಕೂಟಕ್ಕೆ ಟೈಮ್ಸ್ now ಸಮೀಕ್ಷೆಯಲ್ಲಿ ಕೊಡಲಾಗಿದೆ. I N D I A ಮೈತ್ರಿಕೂಟ, ಎನ್ ಡಿ ಎ ವಿರುದ್ಧ ಇಪ್ಪತ್ತೇಳು ಪಕ್ಷಗಳ ಮೈತ್ರಿಕೂಟ ಕೇವಲ ನೂರ ಹತ್ತರಿಂದ ನೂರ ಮೂವತ್ತು ಸ್ಥಾನಗಳನ್ನಷ್ಟೇ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇತರೆ ಎಲ್ಲ ಪಕ್ಷಗಳೂ ಸೇರಿ ನಲವತ್ತೆರಡರಿಂದ ನಲವತ್ತೆಂಟು ಸ್ಥಾನಗಳನ್ನು ಪಡೆಯಬಹುದು ಅನ್ನೋದು ಈ ಸಮೀಕ್ಷೆಯ ಒಟ್ಟಾರೆ ಅಂಕಿಅಂಶ. ನಮ್ಮ ಟೇಬಲ್ನಲ್ಲಿ ಮತ್ತೊಂದು ನಂಬರ್ ಇದೆ, ಮುನ್ನೂರ ಐವತ್ತೆಂಟು. ಕಡಿಮೆ ಅಂದರೆ ಮುನ್ನೂರ ಐವತ್ತೆಂಟು ಆಗಬಹುದು, ಹೆಚ್ಚೆಂದರೆ ಮುನ್ನೂರ ತೊಂಬತ್ತೆಂಟು ಸ್ಥಾನ ಆಗಬಹುದು ಅನ್ನೋದು ಸಮೀಕ್ಷೆಯಲ್ಲಿ ಬಂದಂತಹ ನಂಬರ್ಸ್. ಆದರೆ ಮೀನ್ ನಂಬರ್ ಏನು? ಎರಡರ ಅವರೇಜ್ ತಗೊಂಡ್ರೆ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಪ್ಪತ್ತೆಂಟು ಸ್ಥಾನಗಳಲ್ಲಿ ಗೆಲುವು ಕಾಣಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. I N D I A ಮೈತ್ರಿಕೂಟದ ನಂಬರ್ಸ್ ಸರಾಸರಿ ತೆಗೆದುಕೊಂಡ್ರೆ ನೂರ ಹತ್ತರಿಂದ ನೂರ ಮೂವತ್ತು ಸ್ಥಾನ, ಸರಾಸರಿ ತೆಗೆದುಕೊಂಡ್ರೆ ನೂರ ಮೂ ಇಪ್ಪತ್ತು ಕ್ಷೇತ್ರಗಳಲ್ಲಿ I N D I A ಮೈತ್ರಿಕೂಟ ಗೆಲುವು ಸಾಧಿಸಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇನ್ನು ಇತರ ಎಲ್ಲ ಪಕ್ಷಗಳು ಸರಾಸರಿಯಲ್ಲಿ ನಲವತ್ತೈದು ಸ್ಥಾನ. ಅಂದರೆ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಪ್ಪತ್ತೆಂಟು ಸ್ಥಾನಗಳನ್ನು ಪಡೆದು ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ times now E T G ಸಮೀಕ್ಷೆ ಹೇಳ್ತಿದೆ. ಈ ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸುವಂತಹ ಅವರ ಪ್ರಯತ್ನ ಸಫಲ ಆಗೋದಿಲ್ಲ, ಸ್ಪಷ್ಟವಾಗಿ ಕಾಣಿಸ್ತಿದೆ. ಆದರೆ ನರೇಂದ್ರ ಮೋದಿ ಅವರು ಹೇಳಿದಂತಹ ನಾನೂರರ ಗಡಿ ಮುಟ್ಟುತ್ತಾ ಅನ್ನುವ ಪ್ರಶ್ನೆ ಬರುತ್ತೆ. ಟೈಮ್ಸ್ ನವರು ಅಧಿಕ ಸಂಖ್ಯೆಯನ್ನು ಮುನ್ನೂರ ತೊಂಬತ್ತೆಂಟು ಕೊಟ್ಟಿದ್ದಾರೆ. ಬಿಜೆಪಿ ಟಾರ್ಗೆಟ್ ಇರೋದು ಎನ್ ಡಿ ಎಗೆ ನಾನೂರು ಸ್ಥಾನ ಬರಬೇಕು ಅಂತ. ಮುನ್ನೂರ ತೊಂಬತ್ತೆಂಟು ಹೈಯೆಸ್ಟ್ ನಂಬರನ್ನು ಟೈಮ್ಸ್ನ ಕೊಟ್ಟಿದೆ. ನೆನಪಿರಲಿ, ಈ ಸಮೀಕ್ಷೆಯಲ್ಲಿ ಆಂಧ್ರದ ಟಿ ಡಿ ಪಿ ಜನಸೇನಾ, ಒಡಿಶಾದ ಬಿಜು ಜನತಾದಳ ಮತ್ತು ಪಂಜಾಬ್ನ ಶಿರೋಮಣಿ ಅಕಾಲಿದಳ ಈ ಮೂರು ಪಕ್ಷಗಳ ಜೊತೆಗೆ ಬಿಜೆಪಿ ಮಾತುಕತೆಯನ್ನು ನಡೆಸ್ತಾ ಇದೆ. ಯಾವುದೇ ಹಂತದಲ್ಲಿ ಆ ಮೂರು ರಾಜ್ಯಗಳಲ್ಲಿ ಮೈತ್ರಿ ಫೈನಲ್ ಆಗಬಹುದು. ಆ ಮೂರು ರಾಜ್ಯಗಳನ್ನು ಇತರೆ ವರ್ಗದಲ್ಲಿ ಸೇರಿಸಿ ಈ ಸಮೀಕ್ಷೆಯನ್ನ ಮಾಡಲಾಗಿದೆ. ಆ ನಂಬರ್ಸು ಸೇರಿದ್ರೆ ನಾನೂರು ಸ್ಥಾನ ಮೀರುವ ಸಾಧ್ಯತೆ ಇದೆ. ಹಾಗಾದ್ರೆ ಈ ಸಮೀಕ್ಷೆ N D A Times Now ಮತ್ತು ಇ ಟಿ ಜಿ ಲೋಕಸಭಾ ಚುನಾವಣೆ ಆರಂಭಕ್ಕೂ ಮುನ್ನ ಹಲವು ಬಾರಿ ಸಮೀಕ್ಷೆಗಳನ್ನು ಮಾಡಿದ್ದಾರೆ. ತಿಂಗಳಿನಿಂದ ತಿಂಗಳಿಗೆ ಏನೆಲ್ಲ ಬದಲಾವಣೆ ಆಗಿದೆ ಅನ್ನುವಂತಹ ನಂಬರ್ಸ್ಗಳನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ಸಮೀಕ್ಷೆಯನ್ನು ನಡೆಸಲಾಗಿತ್ತು. ಎನ್ ಡಿ ಎ ಮೈತ್ರಿಕೂಟ ಆಗ ಮುನ್ನೂರ ಹನ್ನೊಂದು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳಿದ್ರೆ ಅದು ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುನ್ನೂರ ಏಳು ಸ್ಥಾನಗಳಿಗೆ ಬಂತು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆ ಸಂಖ್ಯೆ ಮುನ್ನೂರ ಇಪ್ಪತ್ತೊಂಬತ್ತಕ್ಕೆ ಬಂತು. ಫೆಬ್ರವರಿಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ನಂಬರ್ ಏಕಾಏಕಿ ಮುನ್ನೂರ ಅರವತ್ತಾರಕ್ಕೆ ಜಂಪ್ ಆಯಿತು. ಕಾರಣ, ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಯಾಯಿತು. ಈಗ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಸಂಖ್ಯೆ ಮುನ್ನೂರ ಎಪ್ಪತ್ತೆಂಟು ಮುಟ್ಟುತ್ತೆ ಅಂತ times now E T G ಸಮೀಕ್ಷೆ ಹೇಳ್ತಿದೆ. ನೀವು I N D I A ಮೈತ್ರಿಕೂಟದ ನಂಬರ್ಸನ್ನು ನೋಡ್ತಾ ಇದ್ದೀರಾ. I N D I A ಮೈತ್ರಿಕೂಟ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸಮೀಕ್ಷೆ, ಇದೇ ಸಂಸ್ಥೆ ಸಮೀಕ್ಷೆ ಮಾಡಿದಾಗ ನೂರ ಎಪ್ಪತ್ತೆರಡಿತ್ತು I N D I A ಪಡೆಯುವ ಸ್ಥಾನಗಳ ಸಮೀಕ್ಷೆ ನಂಬರು. ಅದು ನೂರ ಎಪ್ಪತ್ತೈದಕ್ಕೆ ಹೋಗುತ್ತೆ ಅಕ್ಟೋಬರ್ನಲ್ಲಿ. ಅಕ್ಟೋಬರ್ ನಂತರ ಇಳಿಕೆಯಾಗ್ತಾ ಬರುತ್ತೆ. ಡಿಸೆಂಬರ್ನಲ್ಲಿ ನೂರ ಐವತ್ತೆಂಟಕ್ಕೆ I N D I A ಇಷ್ಟು ಸ್ಥಾನ ಗಳಿಸುತ್ತೆ ಅಂತ ಈ ಸಮೀಕ್ಷೆ ಹೇಳಿತ್ತು. ಫೆಬ್ರವರಿಯ ವೇಳೆಗೆ ರಾಮ ಮಂದಿರದ ಲೋಕಾರ್ಪಣೆ ನಂತರ ನಡೆದ ಸಮೀಕ್ಷೆಯಲ್ಲಿ I N D I A ಮೈತ್ರಿಕೂಟ ಕೇವಲ ನೂರ ನಾಲ್ಕು ಸ್ಥಾನ ಅಷ್ಟೇ ಪಡೆಯುತ್ತೆ ಅಂತ ಹೇಳಲಾಯಿತು.
ಈಗ ಆ ಸಂಖ್ಯೆ ನೂರ ಇಪ್ಪತ್ತಕ್ಕೆ ಮುಟ್ಟುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ನೆನಪಿರಲಿ, ಕೇರಳದಲ್ಲಿ I N D I A ಮೈತ್ರಿಕೂಟ ನಿನ್ನೆಯಷ್ಟೇ ಮುರಿದು ಬಿದ್ದಿದೆ. ಬಿ ಕಾಂಗ್ರೆಸ್ ಹದಿನಾರು ಕ್ಷೇತ್ರಗಳಿಗೆ ಸ್ವಂತ ಅಭ್ಯರ್ಥಿಯನ್ನು ಹಾಕಿದ್ದಾರೆ. ಕೇರಳದಲ್ಲಿ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ ಮೈತ್ರಿ ಆಗುತ್ತೆ ಅನ್ನುವ ನಿರೀಕ್ಷೆ ಇತ್ತು. ಆ ಮೈತ್ರಿ ಆಗೋದಿಲ್ಲ, ಅದು ವಿಫಲ ಆಗಿದೆ. ನಿನ್ನೆ ಕಾಂಗ್ರೆಸ್ ಎಲ್ಲ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವಂತಹ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಹದಿನಾರು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಾಗಿದೆ. ಆ ನಂಬರ್ ಬಂದರೂ ಕೂಡ ಮೈತ್ರಿ ಆಗಲ್ಲ ಅಂದರೆ N D A my I N D I A ಮೈತ್ರಿಕೂಟದ ನಂಬರ್ಸ್ ಇನ್ನಷ್ಟು ಕಡಿಮೆ ಆಗಬಹುದು. ಪ ಪಕ್ಷಗಳು ಎಷ್ಟು ಸ್ಥಾನವನ್ನು ಪಡಿತಾವೆ? ಮೈತ್ರಿಕೂಟದ ನಂಬರ್ಸನ್ನು ನೋಡಿದ್ವಿ, ಪಕ್ಷಗಳ ನಂಬರನ್ನು ನೋಡೋದಾದರೆ ಬಿ ಜೆ ಪಿ ಸ್ವಂತ ಬಲದ ಮೇಲೆ ಮುನ್ನೂರ ಮೂವತ್ತ್ಮೂರು ಮೂವತ್ ಮುನ್ನೂರ ಮೂವತ್ತ್ಮೂರರಿಂದ ಮುನ್ನೂರ ಅರವತ್ತ್ಮೂರು ಸ್ಥಾನಗಳನ್ನು ಗಳಿಸುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಕಳೆದ ಬಾರಿ ಬಿ ಜೆ ಪಿ ಗೆದ್ದಿದ್ದು ಮುನ್ನೂರ ಮೂರು ಸ್ಥಾನ, ಈ ಬಾರಿ ಆ ಸಂಖ್ಯೆ ಮುನ್ನೂರ ಮೂವತ್ತ್ಮೂರರಿಂದ ಮುನ್ನೂರ ಅರವತ್ತ್ಮೂರು ಜಾಸ್ತಿಯಾಗಬಹುದು ಅಂತಿದೆ. ಮೀನ್ ನಂಬರ್ ಬಂದರೆ ಮುನ್ನೂರ ನಲವತ್ತೆಂಟಾಗುತ್ತೆ. ಮೀನ್ ನಂಬರ್ ಮುನ್ನೂರ ನಲವತ್ತೆಂಟಾಗತ್ತೆ. ಸರಾಸರಿ ನಂಬರ್ ಮುನ್ನೂರ ನಲವತ್ತೆಂಟು ಸ್ಥಾನಗಳನ್ನು ಬಿ ಜೆ ಪಿ ಸ್ವಂತ ಬಲದ ಮೇಲೆ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ಅಂದರೆ ಕಳೆದ ಬಾ ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಮುನ್ನೂರ ನಲವತ್ತೈದು ಸ್ಥಾನಗಳನ್ನು ಬಿ ಜೆ ಪಿ ಹೆಚ್ಚುವರಿಯಾಗಿ ಗೆಲ್ಲುತ್ತೆ ಅಂತ ಟೈಮ್ಸ್ now ಸಮೀಕ್ಷೆ ಹೇಳ್ತಿದೆ. ಕಾಂಗ್ರೆಸ್ನ ನಂಬರ್ ಇಪ್ಪತ್ತೆಂಟು ಸ್ಥಾನ ಕಡಿಮೆ ಕೊಟ್ಟಿದ್ದಾರೆ, ಹೈಯೆಸ್ಟ್ ನಲವತ್ತೆಂಟು ಕೊಟ್ಟಿದ್ದಾರೆ. ಇಪ್ಪತ್ತೆಂಟರಿಂದ ನಲವತ್ತೆಂಟು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು ಅನ್ನೋದು ಸಮೀಕ್ಷೆ. ಕಳೆದ ಬಾರಿ ಐವತ್ತೆರಡು ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತ ಒಂದು ಸ್ಥಾನವನ್ನು ಗೆದ್ದಿತ್ತು. ಈ ಬಾರಿ ಅದಕ್ಕಿಂತಲೂ ಕಡಿಮೆಯಾಗಬಹುದು ಅಂತ ಸಮೀಕ್ಷೆ ಹೇಳ್ತಿದೆ. ಇಪ್ಪತ್ತೆಂಟರಿಂದ ನಲವತ್ತೆಂಟು ನಾವು ಸರಾಸರಿ ತೆಗೆದುಕೊಂಡ್ರೆ ಆ ಸಂಖ್ಯೆ ಮೂವತ್ತೆಂಟಾಗುತ್ತೆ. ಇನ್ನು ವೈ ಎಸ್ ಆರ್ ಕಾಂಗ್ರೆಸ್ ಮೂರನೇ ಅತಿ ದೊಡ್ಡ ಪಕ್ಷವಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸ್ಥಾನವನ್ನು ಗೆಲ್ಲುತ್ತೆ. ಡಿ ಎಂ ಕೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು, ಟಿ ಎಂ ಸಿ ಹದಿನೇಳರಿಂದ ಇಪ್ಪತ್ತೊಂದು ಸ್ಥಾನವನ್ನು ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳಿದ್ರೆ, ಇತರೆ ಎಲ್ಲ ಪಕ್ಷಗಳೂ ಸೇರಿ ಎಪ್ಪತ್ತೊಂಬತ್ತರಿಂದ ನೂರ ಎರಡು ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳ್ತಿದೆ. ಹಾಗಾದರೆ ಬಿ ಜೆ ಪಿಯನ್ನ ಅಧಿಕಾರಕ್ಕೆ ತೆಗೆದುಕೊಂಡು ಹೋಗುವಂತಹ ರಾಜ್ಯಗಳು ಯಾವ್ಯಾವಿದ್ದಾವೆ? ಉತ್ತರ ಭಾರತದ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಯಾವ ರಾಜ್ಯಗಳಲ್ಲಿ ಬಿ ಜೆ ಪಿ ಮತ್ತು ಬಿ ಜೆ ಪಿ ನೇತೃತ್ವದ ಮೈತ್ರಿಕೂಟ ಎಷ್ಟು ಸ್ಥಾನವನ್ನು ಪಡೆಯುತ್ತೆ? ಉತ್ತರ ಪ್ರದೇಶ ಮೊದಲಿಗೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂತಹ ಅತಿ ದೊಡ್ಡ ರಾಜ್ಯ. ಈ ರಾಜ್ಯದಲ್ಲಿ ಬಿ ಜೆ ಪಿ ಎಪ್ಪತ್ತೆರಡರಿಂದ ಎಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. I N D I A ಮೈತ್ರಿಕೂಟ, ಕಾಂಗ್ರೆಸ್ ಮತ್ತು ಎಸ್ ಪಿ ಮೈತ್ರಿ ಇದೆ, ಅಲ್ಲಿ ಎರಡರಿಂದ ಆರು ಸ್ಥಾನ ಅಷ್ಟೇ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳಿದ್ರೆ, ಉಳಿದವರು ಒಂದು ಗೆಲ್ಲಬಹುದು, ಇಲ್ಲಾಂದ್ರೆ ಇಲ್ಲ.
ಮಹಾರಾಷ್ಟ್ರ ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳಿರುವಂತಹ ಎರಡನೇ ದೊಡ್ಡ ರಾಜ್ಯ. ಇಲ್ಲಿ ಬಿಜೆಪಿ ಶಿವಸೇನೆ ಮತ್ತು ಎನ್ ಸಿ ಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಮೂವತ್ನಾಲ್ಕರಿಂದ ಮೂವತ್ತೆಂಟು ಕ್ಷೇತ್ರಗಳನ್ನು ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳಿದ್ರೆ, ಕಾಂಗ್ರೆಸ್ ಎನ್ ಸಿ ಪಿಯ ಮತ್ತೊಂದು ಶರದ್ ಪವಾರ್ ಬಣ ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣ ಎರಡೂ ಸೇರಿ ಮೂರು ಪಕ್ಷಗಳು ಸೇರಿ ಒಂಬತ್ತರಿಂದ ಹದಿಮೂರು ಸ್ಥಾನವನ್ನ ಮಹಾರಾಷ್ಟ್ರದಲ್ಲಿ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳುತ್ತೆ. ಪಶ್ಚಿಮ ಬಂಗಾಳ ಬಿಜೆಪಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸ್ಥಾನವನ್ನ ಗೆಲ್ಲುತ್ತೆ, ಟಿ ಎಂ ಸಿ ಹದಿನೇಳರಿಂದ ಇಪ್ಪತ್ಮೂರು ಸ್ಥಾನ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಅಂದ್ರೆ ಟಿ ಎಂ ಸಿಗಿಂತಲೂ ಬಿಜೆಪಿ ಈ ಬಾರಿ ಹೆಚ್ಚು ಸ್ಥಾನಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳುತ್ತೆ. ಇನ್ನು ಬಿಹಾರ ನಲವತ್ತು ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ. ಇಲ್ಲಿ ಮೂವತ್ತಾರರಿಂದ ಮೂವತ್ತೆಂಟು ಕ್ಷೇತ್ರಗಳನ್ನು ಬಿಜೆಪಿ ನೇತೃತ್ವದ ಎನ್ ಡಿ ಎ ಗೆಲ್ಲುತ್ತೆ ಅಂತ. ಬಿಹಾರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಯು ಮಧ್ಯೆ ಮೈತ್ರಿ ಇದೆ. ಈ ಎರಡು ಪಕ್ಷಗಳ ಜೊತೆಗೆ ಇನ್ನಷ್ಟು ಸಣ್ಣ ಪಕ್ಷ ಪುಟ್ಟ ಪಕ್ಷಗಳಿದ್ದಾವೆ, ಎಲ್ ಜೆ ಪಿ ಇದೆ. ಇವೆಲ್ಲವೂ ಸೇರಿ ಮೂವತ್ತಾರರಿಂದ ಮೂವತ್ತೆಂಟು ಸ್ಥಾನ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳಿದ್ರೆ, ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಬಿಹಾರದಲ್ಲಿ ಎರಡರಿಂದ ಮೂರು ಸ್ಥಾನ ಅಷ್ಟೇ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳುತ್ತೆ. ಇನ್ನು ಮಧ್ಯಪ್ರದೇಶ, ಮಧ್ಯಪ್ರದೇಶದಲ್ಲಿ ಬಿಜೆಪಿ ಬಹುತೇಕ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಹೇಳ್ತಿದೆ. ಇಪ್ಪತ್ತೊಂಬತ್ತನ್ನೂ ಗೆಲ್ಲಬಹುದು, ಇಲ್ಲವೇ ಒಂದು ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳಿದ್ರೆ, ಮೋದಿಯವರ ತವರು ರಾಜ್ಯ ಗುಜರಾತ್ ಸತತ ಮೂರನೇ ಬಾರಿ ಕ್ಲೀನ್ ಸ್ವೀಪ್ ಮಾಡುವಂತಹ ಸಾಧ್ಯತೆ ಇದೆ. ರಾಜಸ್ಥಾನದಲ್ಲೂ ಕ್ಲೀನ್ ಸ್ವೀಪ್ ಆಗಬಹುದು, ಯಾಕಂದ್ರೆ ಕಳೆದ ಎರಡು ಚುನಾವಣೆಯಲ್ಲೂ ಕ್ಲೀನ್ ಸ್ವೀಪ್ ಆಗಿತ್ತು, ಈ ಬಾರಿಯೂ ಆಗತ್ತೆ. ಕಾಂಗ್ರೆಸ್ ಗೆದ್ದರೆ ಒಂದು ಸ್ಥಾನವನ್ನು ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ಈಗ ಒಟ್ಟಾರೆ ನಂಬರ್ಸ್ ನೋಡಿದ್ರಿ, ಪಕ್ಷವಾರು ಎಷ್ಟು ಗೆಲ್ಲುತ್ತೆ ಅಂತ ನೋಡಿದ್ವಿ. ಉತ್ತರ ಭಾರತ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಯಾರು ಗೆಲ್ತಾರೆ ಅಂತ ನೋಡಿದ್ರಿ. ಕರ್ನಾಟಕ, ಕರ್ನಾಟಕದಲ್ಲಿ ಯಾರು ಗೆಲ್ತಾರೆ? ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟವನ್ನ ಮಾಡಿಕೊಂಡಿದ್ದಾವೆ. ಕಾಂಗ್ರೆಸ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದೆ. ನಂಬರ್ಸ್ ನಿಮ್ಮ ಮುಂದಿದೆ. ಬಿಜೆಪಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಟೈಮ್ಸ್ ನಾವು ಹೇಳಿದ್ರೆ, ಕಾಂಗ್ರೆಸ್ ಕೇವಲ ನಾಲ್ಕರಿಂದ ಆರು ಸ್ಥಾನ, ಜೆ ಡಿ ಎಸ್ ಒಂದರಿಂದ ಎರಡು ಸ್ಥಾನವನ್ನ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳ್ತಿದೆ. ಅಂದ್ರೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ B J P plus J D S ಎರಡೂ ಸೇರ್ಕೊಂಡ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸ್ಥಾನವನ್ನ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳ್ತಿದೆ. ಕಾಂಗ್ರೆಸ್ನ ಗ್ರಾಫ್ ಏರಿಕೆಯಾಗ್ತಾನೇ ಇಲ್ಲ. ಕಾಂಗ್ರೆಸ್ ನಾಲ್ಕರಿಂದ ಆರು ಸ್ಥಾನ, ಸರಾಸರಿಗೆ ಬಂದ್ರೆ ಐದು ಸ್ಥಾನ. ಇತ್ತೀಚೆಗೆ ಬಂದಂತಹ ಹಲವು ಸಮೀಕ್ಷೆಗಳಲ್ಲಿ ಕಾಂಗ್ರೆಸ್ ಕೇವಲ ನಾಲ್ಕರಿಂದ ಆರು ಸ್ಥಾನ ಅಷ್ಟೇ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಇದು ಕಾಂಗ್ರೆಸ್ನ ಪಾಲಿಗೆ ದೊಡ್ಡ ತಲೆನೋವು. ನಾವು ಐದು ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ, ವಿಧಾನಸಭೆಯಲ್ಲಿ ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆದ್ದು ಬಂದಿದ್ದೀವಿ, ಆದರೂ ಯಾಕೆ ನಮ್ಮ ಗ್ರಾಫ್ ಏರ್ತಾ ಇಲ್ಲ ಅನ್ನೋದು ಟೆನ್ಷನ್. ಇದಕ್ಕೆ ರಣದೀಪ್ ಸುರ್ಜೇವಾಲಾ ಹಲವು ಬಾರಿ ಮೀಟಿಂಗಲ್ಲಿ ಮೀಟಿಂಗ್ಗಳನ್ನು ಮಾಡಿ ಸಮೀಕ್ಷೆಯನ್ನು ನಂಬರ್ಸನ್ನು ಮುಂದಿಟ್ಟು ರಾಜ್ಯದ ನಾಯಕರ ಜೊತೆ ಚರ್ಚೆ ಮಾಡಿದ್ದಾರೆ. ಆದರೂ ಅವರಿಗೆ ಸ್ಪಷ್ಟವಾದ ಉತ್ತರ ಸಿಗ್ತಾ ಇಲ್ಲ. ಟೈಮ್ಸ್ ನೌನವರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೇ ಈ ಸರ್ವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ನಂಬರ್ಸನ್ನು ನಾನು ನಿಮ್ಮ ಮುಂದಿಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ಸಮೀಕ್ಷೆ ಮಾಡಿದಾಗ ಎನ್ ಡಿ ಎ ನಂಬರ್ಸ್ ಹತ್ತೊಂಬತ್ತಿದ್ರೆ I N D I A ಅಂದರೆ ಕಾಂಗ್ರೆಸ್ನ ಸಂಖ್ಯೆ ಒಂಬತ್ತಿತ್ತು. ಕಾಂಗ್ರೆಸ್ ಒಂಬತ್ತು ಗೆಲ್ಲುತ್ತೆ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ಹೇಳಲಾಗಿತ್ತು. ಆ ನಂತರ ನಿರಂತರವಾಗಿ ಬಿ ಜೆ ಪಿ ಮೈತ್ರಿಕೂಟದ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಕಾಂಗ್ರೆಸ್ನ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಅಕ್ಟೋಬರ್ನಲ್ಲಿ ಇಪ್ಪತ್ತಿತ್ತು ಬಿ ಜೆ ಪಿ, ಕಾಂಗ್ರೆಸ್ ಎಂಟಕ್ಕೆ ಬಂತು. ಡಿಸೆಂಬರ್ನಲ್ಲಿ ಇಪ್ಪತ್ತೊಂದಿತ್ತು ಬಿ ಜೆ ಪಿ, ಕಾಂಗ್ರೆಸ್ ಏಳಕ್ಕೆ ಕುಸಿತು. ಫೆಬ್ರವರಿಯಲ್ಲಿ ಇಪ್ಪತ್ತ್ಮೂರಿತ್ತು, ಮಾರ್ಚ್ನಲ್ಲೂ ಇಪ್ಪತ್ತ್ಮೂರಿದೆ. ಕಾಂಗ್ರೆಸ್ನ ಸಂಖ್ಯೆ ಐದರಲ್ಲೇ ಇದೆ. ಬಿ ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆದ್ದಂತಹ ಕಾಂಗ್ರೆಸ್ ಲೋಕಸಭೆಯಲ್ಲಿ ಅದೇ ಸಾಧನೆಯನ್ನು ಯಾಕೆ ಪುನರಾವರ್ತನೆ ಮಾಡೋಕ್ಕಾಗ್ತಾ ಇಲ್ಲ? ಒಂದು, ಈ ಚುನಾವಣೆ ಈ ದೇಶಕ್ಕೆ ಯಾರು ನಾಯಕತ್ವ ವಹಿಸಬೇಕು, ಈ ದೇಶದ ಪ್ರಧಾನಿ ಯಾರಾಗಬೇಕು ಅನ್ನುವ ಅಂತ ನಿರ್ಧರಿಸುವಂತಹ ಚುನಾವಣೆ. ಆ ಕಾರಣದಿಂದಾಗಿ ಕರ್ನಾಟಕದ ಮತದಾರ ಮೋದಿಯವರ ನಾಯಕತ್ವಕ್ಕೆ ಮತ ಹಾಕ್ತಾ ಇದ್ದಾನೆ ಅಂತ ಈ ನಂಬರ್ಸನ್ನು ನೋಡಿದರೆ ಸ್ಪಷ್ಟ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ಸಮೀಕ್ಷೆ ಮಾಡಿದಾಗ ಬಿ ಕಾಂಗ್ರೆಸ್ನ ನಂಬರ್ ಒಂಬತ್ತಿತ್ತು, ಅದು ಐದಕ್ಕೆ ಕುಸಿದಿದೆ. ಇನ್ನೂ ಚುನಾವಣೆ ಅಂದರೆ ಮತದಾನ ನಡೆಯೋಕೆ ಒಂದು ತಿಂಗಳ ಮೇಲಿದೆ. ಆ ಸಂದರ್ಭದಲ್ಲಿ ಈ ಗ್ರಾಫ್ ಬದಲಾಗುತ್ತಾ ಅಥವಾ ಕಾಂಗ್ರೆಸ್ ಹೆಚ್ಚಳ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆಯಾ, ಅಥವಾ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಕೂಟದ ನಂಬರ್ಸ್ ಇಪ್ಪತ್ತ್ಮೂರರಿಂದ ಮತ್ತೆ ಜಂಪ್ ಆಗುವ ಸಾಧ್ಯತೆ ಇದೆಯಾ ನೋಡಬೇಕು. ದಕ್ಷಿಣ ಭಾರತದಲ್ಲಿ ಯಾವ ಪಕ್ಷಗಳು ಎಷ್ಟು ಸ್ಥಾನವನ್ನು ಗೆಲ್ಲುತ್ತೆ ಅಂತ ನೋಡೋಣ. ಕರ್ನಾಟಕ ಇಪ್ಪತ್ತೆಂಟು ಕ್ಷೇತ್ರಗಳದ್ದು ನಾನು ಈಗಾಗಲೇ ಹೇಳಿದೆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ಎನ್ ಡಿ ಎ, ಕಾಂಗ್ರೆಸ್ ನಾಲ್ಕರಿಂದ ಆರು ಸ್ಥಾನವನ್ನು ಗಳಿಸಬಹುದು ಅಂತ. ಕೇರಳ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ, ಇಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನು I N D I A ಮೈತ್ರಿಕೂಟ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಈ ಸಮೀಕ್ಷೆ ನಡೆದಾಗ ಅಲ್ಲಿನ್ನೂ ಮೈತ್ರಿ ಮಾತುಕತೆ ನಡೀತಿತ್ತು, ಈಗ ಮೈತ್ರಿ ಮಾತುಕತೆ ಮುರಿದು ಬಿದ್ದಿದೆ. ಹಾಗಾಗಿ ಆ ಸಂಖ್ಯೆ ಚೇಂಜ್ ಆಗಬಹುದು, ಬಿ ಜೆ ಪಿಯ ನಂಬರನ್ನು ಒಂದು ಒಂದಾಗಬಹುದು ಅಂತ ಕೊಟ್ಟಿದ್ದಾರೆ. ಸ ಈಗ ಮೈತ್ರಿ ಮುರಿದು ಬಿದ್ದಿರೋದ್ರಿಂದ ಮತ್ತೆ ಅದಲು ಬದಲಾಗುವಂತಹ ಸಾಧ್ಯತೆ ಇದೆ. ತಮಿಳುನಾಡಿನಲ್ಲಿ ಮೂವತ್ತೊಂಬತ್ತು ಕ್ಷೇತ್ರ, ಇಲ್ಲಿ ಎರಡರಿಂದ ಆರು ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ಲಬಹುದು ಅನ್ನುವ ನಿರೀಕ್ಷೆ ಇದೆ. ನಂಬರ್ಸನ್ನು ಕೊಟ್ಟಿದ್ದಾರೆ. ತಮಿಳುನಾಡಿನಲ್ಲಿ I N D I A ಇಪ್ಪತ್ತೊಂಬತ್ತರಿಂದ ಮೂವತ್ತೈದು ಸ್ಥಾನವನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳುತ್ತೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಸ್ಥಾನವನ್ನು I N D I A ಗೆಲ್ಲೋದು ತಮಿಳುನಾಡಿನಲ್ಲಿ. ಬಿಜೆಪಿ ತಮಿಳುನಾಡಿನಲ್ಲಿ ಈ ಬಾರಿ ತನ್ನ ಸಾಧನೆಯನ್ನ ಉತ್ತಮಪಡಿಸಿಕೊಳ್ಳುತ್ತೆ. ಒಂದು ಸ್ಥಾನವನ್ನ ಯಾ ಹಿಂದೊಮ್ಮೆ ಗೆದ್ದಿತ್ತು, ಆ ನಂತರ ಯಾವಾಗಲೂ ಗೆದ್ದಿಲ್ಲ, ಆರು ಸ್ಥಾನದವರೆಗೆ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳುತ್ತೆ. Andhra Y S R C ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಎಗೈನ್ ಅಲ್ಲಿ B J P, T D P ಮತ್ತು ಜನಸೇನಾ ಮಧ್ಯೆ ಮೈತ್ರಿ ಮಾತುಕತೆ ಆಗ್ತಾ ಇದೆ. ಆ ನಂತರ ಅದು ಸಂಖ್ಯೆ ಬದಲಾಗಬಹುದು. ಇನ್ನು ತೆಲಂಗಾಣದಲ್ಲಿ ಬಿಜೆಪಿ ನಾಲ್ಕರಿಂದ ಆರು ಸ್ಥಾನವನ್ನ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದ್ರೆ, ಎಂಟರಿಂದ ಹತ್ತು ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ, ಎರಡರಿಂದ ಐದು ಸ್ಥಾನ ಇತರೆ ಪಕ್ಷಗಳು ಅಂದರೆ B B R S, Asaduddin Owaisi ಸೇರಿದಂತೆ ಇತರೆ ಎರಡರಿಂದ ಐದು ಸ್ಥಾನವನ್ನು ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ತಮಿಳುನಾಡು ಮತ್ತು ಕೇರಳದಲ್ಲಿ ಬಿಜೆಪಿ ಈ ಬಾರಿ ಖಾತೆಯನ್ನು ತೆರೆಯಬಹುದು ಅನ್ನೋದು ಸಮೀಕ್ಷೆಯಲ್ಲಿರುವಂತಹ ಅಂಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.